ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ರಾಯರಿಗೆ ನಲವತ್ತೆಂಟು ದಿನದ ಮುಡುಪು ಸೇವೆಯಲ್ಲಿ ಇವತ್ತು ಮೂವತ್ತೆಂಟನೇ ದಿನದ ಸೇವೆ ಆಗಿರುತ್ತೆ. ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಮಾಡೋದಕ್ಕೆ ಫಸ್ಟು ಫೋಟೋ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಒಬ್ಬರು ವ್ಯೂವರ್ ನೆನ್ನೆ ಕಮೆಂಟ್ ಹಾಕಿದರು, ಅಕ್ಕ ಪ್ರತಿದಿನವೂ ಫೋಟೋನ ಒರೆಸೇ ಪೂಜೆ ಮಾಡಬೇಕಾ ಅಂತ. ಅದು ನಿಮಗೆ ಬಿಟ್ಟಿದ್ದು, ನಾನಂತೂ ಪ್ರತಿದಿನವೂ ಕೂಡ ಫೋಟೋನ ಒರೆಸಿ ಗಂಧ ಇಟ್ಟೇನೆ ಪೂಜೆ ಮಾಡೋದು. ಬೇರೆ ದಿನ ಒಂದು ದಿನ ಹಾಗೆ ಮಾಡಿದ್ರೂ ಮಾಡಬಹುದೇನೋ. ವ್ರತ ಮಾಡ್ತಾ ಇರುವಾಗ, ಸಂಕಲ್ಪ ಸೇವೆಗಳನ್ನು ಮಾಡ್ತಾ ಇರುವಾಗ, ಅಂದರೆ ಇಪ್ಪತ್ತೊಂದು ದಿನ, ಏಳು ದಿನ, ನಲವತ್ತೆಂಟು ದಿನ ಈ ರೀತಿ ಎಲ್ಲ ಸೇವೆ ಮಾಡ್ತಾ ಇರ್ತಾರಲ್ಲ, ಅಂಥ ದಿನಗಳಲ್ಲಿ ಒಂದು ದಿನವೂ ಕೂಡ ಮಿಸ್ ಇಲ್ಲದೆ ಫೋಟೋವನ್ನು ಒರೆಸಿ ಗಂಧ ಇಟ್ಟೇನೆ ಪೂಜೆಯನ್ನು ಮಾಡಬೇಕಾಗತ್ತೆ. ಇವಾಗ ದೇವ್ರ ಫೋಟೋಗೆಲ್ಲ ಹೂವಿನ ಅಲಂಕಾರ ಮಾಡ್ತಾ ಇದ್ದೀನಿ. ಎಲ್ಲ ಫೋಟೋಗಳಿಗೂ ಹೂವನ್ನು ಮುಡಿಸಿ ಫೋಟೋನ ಒರೆಸಿ ಗಂಧ ಇಟ್ಟು ಎಲ್ಲದೂ ಕೂಡ ಆಯಿತು. ಹಾಗೆ ನಾನಿಲ್ಲಿ ವಿಡಿಯೋ ಮಾಡಬೇಕಾದ್ರೆ ಮಧ್ಯದಲ್ಲಿ ಕರೆಂಟ್ ಹೋಗಿತ್ತು, ಹಾಗಾಗಿ ಗಂಧ ಇಡೋದು ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ವಿಡಿಯೋ ಮಾಡ್ತಾ ಇದ್ದೆ, ವಿಡಿಯೋ ಕೂಡ ಮಾಡಿದ್ದೆ, ಆದರೆ ಅದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಕರೆಂಟ್ ಇರಲಿಲ್ಲ, ಹಾಗಾಗಿ ಹಾಗೇ ಮಾಡಿದ್ದೆ. ನಂತರ ಕರೆಂಟ್ ಬಂದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗಾಗಿ ಗಂಧ ಇಡೋದು ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ ಅಷ್ಟೇ. ಗಂಧವನ್ನು ಇಟ್ಟೇ ಪೂಜೆ ಮಾಡಿರೋದು. ಹಾಗೆ ಒಂದು ವಿಷಯದ ಬಗ್ಗೆ ಇವತ್ತು ನಿಮ್ಮ ಜೊತೆ ಮಾತಾಡಬೇಕಿತ್ತು. ಇದು ಒಬ್ರಿಗೆ ಹೇಳ್ತಾ ಇರೋದಲ್ಲ, ಯಾಕೆಂತಂದರೆ ಅವ್ರು ಇವತ್ತು ಹೂವು ಪ್ರಸಾದ ಕೇಳೋದಕ್ಕೆ ಕೇಳಿದ್ದಾರೆ, ಅವ್ರಿಗೆ ಹೇಳ್ತಾ ಇರೋದಲ್ಲ, ಎಲ್ಲರಿಗೂ ಸೇರಿಸೇನೆ ಹೇಳ್ತಾ ಇರೋದು, ಎಲ್ಲರಿಗೂ ಗೊತ್ತಿರಲಿ ಅಂತ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿಲ್ಲ ಅವರಿಗೆ ಈ ವಿಷಯ ತುಂಬಾ ಎಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ನನಗೊಂದು ಎರಡು ಮೂರು ಕಮೆಂಟ್ ಬಂದಿತ್ತು, ಅಕ್ಕ ನಾನು ರಾಯರ ಫೋಟೋ ತೊಗೊಂಡು ಬಂದುಬಿಟ್ಟಿದ್ದೀನಿ, ತೊಗೊಂಡು ಬರಬಾರ್ದಿತ್ತು ಅಂತ ಮನೇಲೆಲ್ಲ ಬೈತಾ ಇದ್ದಾರೆ, ನಾನು ಪೂಜೆ ಮಾಡಿಬಿಟ್ಟಿದ್ದೀನಿ ತಂದು ಫೋಟೋ ತೊಗೊಂಡೋಗಿ ರಾಯರ ಮಠಕ್ಕೆ ಅಥವಾ ದೇವಸ್ಥಾನಕ್ಕೆ ಇಟ್ಟು ಬಂದುಬಿಡ್ಲಾ ಅಕ್ಕ, ಅಥವಾ ಮರದ ಕೆಳಗೆ ಇಟ್ಟು ಬಂದುಬಿಡ್ಲಾ, ಅಂದರೆ ಅರಳಿ ಮರ ಎಲ್ಲ ಪೂಜೆ ಮಾಡ್ತಾರಲ್ಲ ಅದ್ರ ಕೆಳಗೆ ಇಟ್ಬಿಡ್ಲಾ, ಅಥವಾ ರಾಯರ ಮಠಕ್ಕೇ ವಾಪಸ್ ಇಟ್ಬಿಡ್ಲಾ, ಈ ರೀತಿಯಾಗಿ ಡೌಟನ್ನು ಕೇಳ್ತಾ ಇರ್ತಾರೆ. ಆಮೇಲೆ ಇನ್ನೊಂದು ಥರನೂ ಕೂಡ ಕೇಳಿದರು, ನಾನು ತೊಗೊಂಡು ಬಂದು ಪೂಜೆ ಮಾಡಿಬಿಟ್ಟಿದ್ದೀನಿ ಅಕ್ಕ, ತುಂಬ ಜನ ಹೇಳ್ತಾ ಇದ್ದಾರೆ ನಾನ್ ವೆಜ್ ಮಾಡೋರ ಮನೇಲಿ ರಾಯರ ಫೋಟೋನ ಇಡಬಾರ್ದಂತೆ, ಹಾಗಾಗಿ ನನಗೆ ತುಂಬ ಭಯ ಆಗ್ತಾಯಿದೆ, ಏನಾದರೂ ತೊಂದರೆ ಆಗುತ್ತಾ ಅಂತ, ಅದಕ್ಕೋಸ್ಕರ ತಗೊಂಡೋಗಿ ವಾಪಸ್ ಇಟ್ಬಿಡ್ಲಾ ಅಂತ ಕೂಡ ಕೇಳಿದ್ದೀರಾ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ತರೋದಕ್ಕಿಂತ ಮುಂಚೆ ನೂರು ಸಲ ಯೋಚನೆ ಮಾಡಿ, ನಾನು ತರಬಹುದಾ ಮನೇಲಿ ಕೇಳಿ. ಯಾಕೆಂತಂದರೆ ರಾಯರನ್ನು ಅವ್ರು ಪೂಜೆ ಮಾಡಬೇಕು, ಇವ್ರು ಪೂಜೆ ಮಾಡಬೇಕು ಆ ಥರ ಏನೂ ಇಲ್ಲ. ಅವ್ರು ಜಗದ್ಗುರು ಆಗಿರೋದ್ರಿಂದ ಎಲ್ಲರೂ ಕೂಡ ಅವರನ್ನು ಪೂಜೆ ಮಾಡ್ಬೋದು. ಅವರು ತಾಯಿ ಹೃದಯದವರು, ಯಾರಿಗೂ ಕೂಡ ತೊಂದರೆಯನ್ನು ಕೊಡೋದಿಲ್ಲ. ಆದರೆ ನಿಮ್ಮ ಮನಸ್ಸಲ್ಲಿ ಒಂಥರ ಭಯ ಇರುತ್ತಲ್ವ, ಅದಕ್ಕೋಸ್ಕರ ನೀವು ಫಸ್ಟು ಮನೆಯವರನ್ನು ಕೇಳಿಬಿಡಿ, ನಾನು ತರಬೇಕು ಅಂತ ಅಂದ್ಕೊಂಡಿದ್ದೀನಿ, ತೊಗೊಂಡು ಬಂದು ಪೂಜೆ ಮಾಡಲಾ ಅಂತ. ಆದರೆ ತೊಗೊಂಡು ಬಂದು ಪೂಜೆ ಮಾಡಿದ ಮೇಲೆ ಖಂಡಿತವಾಗಿಯೂ ಹೇಳ್ತಾ ಇದ್ದೀನಿ, ಮತ್ತೆ ನಾನು ತಂದು ತಪ್ಪಾಯಿತಾ, ನಾನು ತಪ್ಪು ಮಾಡಿದ್ನಾ, ಆ ಥರ ಎಲ್ಲ ಯೋಚನೆ ಮಾಡಬೇಡಿ. ಯಾಕೆಂತಂದರೆ ಅದು ರಾಯರಿಗೆ ಮಾಡುವಂತಹ ಅವಮಾನ ಆಗುತ್ತೆ. ನಾನಿಲ್ಲಿ ಯಾರೋ ಒಬ್ರಿಗೋಸ್ಕರ ಹೇಳ್ತಾ ಇಲ್ಲ, ಯಾರೋ ತಪ್ಪು ತಿಳ್ಕೊಳ್ಬೇಡಿ. ನಾನು ಈ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ತುಂಬ ಸಲ ಅಂದ್ಕೊಂಡಿದ್ದೆ, ಆದರೆ ಮಾತಾಡೋದಕ್ಕಾಗಿರಲಿಲ್ಲ, ಬೇರೆ ವಿಷಯಗಳನ್ನು ಶೇರ್ ಮಾಡ್ತಾ ಇದ್ನಲ್ಲ. ಹಾಗಾಗಿ ಇವತ್ತು ಒಬ್ಬರು ಮತ್ತೆ ನೆನ್ನೆ ಕೇಳಿದ್ರಲ್ಲ, ಹಾಗಾಗಿ ಈ ವಿಷಯದ ಬಗ್ಗೆ ಮಾತಾಡಿದರೆ ಸರಿ ಹೋಗುತ್ತೆ ಅಂದ್ಕೊಂಡು ಮಾತಾಡ್ತಾ ಇದ್ದೀನಿ. ಅವರು ಕೂಡ ಇದೇ ರೀತಿಯಾಗಿ ಮಂತ್ರಾಲಯಕ್ಕೆ ಹೋಗಿ ಫೋಟೋ ತೊಗೊಂಡು ಬಂದುಬಿಟ್ಟಿದ್ದಾರೆ. ಅದರಲ್ಲಿ ಹಾಣಿ ಅಂತ ಬರುತ್ತಲ್ಲ, ಅಂದರೆ ಹೂ ಮುಡ್ಸೋದಕ್ಕೆ ಮಳೆ ಇರೋದಿಲ್ವಲ್ಲ, ಆ ಥರ ಮಳೆ ಹೊಡೆಯೋದಕ್ಕೆ ಹೋಗ್ಬಿಟ್ಟಿದ್ದಾರೆ. ಅದು ಮಿಸ್ಸಾಗಿ ಸ್ವಲ್ಪ ಫೋಟೋ ತನಕ ಹೋಗ್ಬಿಟ್ಟಿದೆಯಂತೆ, ಸ್ವಲ್ಪ ಕೆಳಗಡೆ ಬಂದಿದೆ. ಏನಾದರೂ ಅವ್ರು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಅದೇನಾದರೂ ಬಿನ್ವಾಗ್ಬಿಟ್ಟಿದ್ಯಾ, ಏನೂ ಆಗಿಲ್ಲ ಫೋಟೋ, ಅವ್ರಿಗೆ ಅನ್ನಿಸ್ತಾ ಇದೆ ನನ್ನ ಪೂಜೆ ರಾಯರಿಗೆ ಸಲ್ತಿಲ್ಲ ಅಂದರೆ ಏನು ಮಾಡೋದು, ಹಾಗಾಗಿ ಮತ್ತೆ ಮಂತ್ರಾಲಯಕ್ಕೆ ಹೊರಟಿದ್ದಾರೆ, ಫೋಟೋ ತೊಗೊಂಡು ಬಂದ್ಬಿಡೋದಾ ಅಂತ ಕೇಳಿದರು. ಹಾಗೆ ಇನ್ನೊಂದು ಫೋಟೋನ ಅದ್ರ ಮೇಲೆ ಅಂಟಿಸಿ ಪೂಜೆ ಮಾಡಲಾ ಅಂತಲೂ ಕೂಡ ಕೇಳಿದರು. ಯಾಕೆಂತಂದರೆ ಅದು ಫಸ್ಟು ಟೈಮ್ ಅವರು ಮಂತ್ರಾಲಯಕ್ಕೆ ಹೋಗಿ ಫೋಟೋ ತೊಗೊಂಡು ಬಂದಿರೋದು. ಹಾಗಾಗಿ ಡೌಟ್ ಬರೋ ಸಾಮಾನ್ಯ, ನನಗೂ ಕೂಡ ತುಂಬ ಸಲ ಡೌಟ್ ಬಂದಿರುತ್ತೆ. ಅದನ್ನು ರಾಯರ್ ಕೇಳೇನೆ ಡೌಟನ್ನು ಕ್ಲಿಯರ್ ಮಾಡ್ಕೊಳ್ತೀನಿ. ಅದೇ ರೀತಿಯಾಗಿ ಅವರು ಕೂಡ ಕೇಳಿದರು. ನಾನು ಕೂಡ ಹೇಳಿದ್ದೆ, ಫೋಟೋ ಬಿನ್ವಾಗಿಲ್ಲ ಅಂತಂದರೆ ಏನೂ ಆಗೋದಿಲ್ಲ, ಅದನ್ನು ಮಠಕ್ಕಾಗಲಿ ದೇವಸ್ಥಾನಕ್ಕಾಗಿ ಇಡೋದು ಮಾಡಬೇಡಿ, ಮಂತ್ರಾಲಯದಿಂದ ತೊಗೊಂಡು ಬಂದಿರುವಂತಹ ಫೋಟೋ ಅದು, ಪೂಜೆ ಮಾಡಿ ಒಳ್ಳೆಯದಾಗತ್ತೆ ಅಂತ. ಅದು ನಾವು ಹೇಳೋದಕ್ಕಿಂತ ರಾಯರು ಉತ್ತರ ಕೊಟ್ರೇ ಚೆನ್ನಾಗಿರುತ್ತೆ ಅಲ್ವಾ, ಅದು ಅವರಿಗೆ ಮನಸ್ಸಿಗೂ ಕೂಡ ನೆಮ್ಮದಿ ಇರುತ್ತೆ. ಅಯ್ಯೋ ನನ್ನ ಪೂಜೆ ರಾಯರಿಗೆ ಒಪ್ಪಿಗೆ ಆಗ್ತಾ ಇಲ್ಲ ಅಂದರೆ ಏನು ಮಾಡೋದು, ಫೋಟೋ ಏನಾದರೂ ಭಿನ್ನವಾಗಿದ್ದರೆ ಏನು ಮಾಡೋದು, ಈ ರೀತಿಯಾಗಿ ಡೌಟ್ ಬರೋದು ಕಾಮನು. ಹಾಗಾಗಿ ಕೇಳೋದ ಕೇಳಿದರು, ಅವ್ರದ್ದು ಕೂಡ ಕೇಳಿದೆ. ರಾಯರು ತುಂಬ ಚೆನ್ನಾಗಿ ಕ್ಲಿಯರಾಗಿ ಉತ್ತರ ಕೊಟ್ಟಿದ್ದಾರೆ. ಫಸ್ಟ್ ಇಲ್ಲಿ ಭಾಗ್ಯ ಎಮ್ ಎಮ್ ಅನ್ನೋರು ಹೂ ಪ್ರಸಾದ ಕೇಳಿ ಅಂತ ಕಮೆಂಟ್ ಹಾಕಿದರು. ಅವ್ರದ್ದನ್ನ ಫಸ್ಟ್ ಕೇಳಿದೆ. ಅವರಿಗೆ ಹದಿನಾಲ್ಕು ವರ್ಷ ಆಗಿದೆ, ಮಗು ಮಗು ಆಗಿಲ್ಲ, ಹದಿನಾಲ್ಕು ವರ್ಷ ಆಗಿದೆ ಮದುವೆ ಆಗಿ, ಇನ್ನು ಮಗು ಇಲ್ಲ ಅಂತ ಕೇಳಿದರು. ಹಾಗಾಗಿ ಫಸ್ಟ್ ಅವ್ರದ್ದು ಕೇಳಿದೆ. ಸ್ವಲ್ಪ ವೆಯ್ಟ್ ಮಾಡಿಸಿದ್ರು, ವೆಯ್ಟ್ ಮಾಡಿಸಿ ಬಲಭಾಗದಿಂದನೇ ಕೊಟ್ಟಿದ್ದಾರೆ, ಒಳ್ಳೆಯದಾಗತ್ತೆ. ಆದರೆ ವೆಯ್ಟ್ ಮಾಡಿಸಿ ಕೊಟ್ಟಿದ್ದಾರೆ. ನಂತರ ಇವಾಗ ಹೇಳಿದ್ನಲ್ಲ, ಒಬ್ಬರು ವಿವರ್ ಕಮೆಂಟ್ ಹಾಕಿದರು, ಮಂತ್ರಾಲಯದಿಂದ ಫೋಟೋ ತೊಗೊಂಡು ಬಂದು ಪೂಜೆ ಮಾಡಿ ಹಾಣಿ ಹೊಡಿಬೇಕಾದ್ರೆ ಒಳಗೋಗ್ಬಿಟ್ಟಿದೆ, ಅದನ್ನೇನು ಮಾಡೋದು ಅಂತ ರಾಯರ ಹತ್ರ ಕೇಳಿ ಅಂತ. ನೋಡಿ, ನಿಮಗೆ ಕೊಟ್ಟಿರುವಂತಹ ಹೂ ಪ್ರಸಾದ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಇದು ಅಂದರೆ ನಾನು ಕೇಳಿದ್ದು ಯಾವ ರೀತಿಯಾಗಿ ಕೇಳಿದೆ ಅಂದರೆ, ಅದೇ ಫೋಟೋ ಏನೂ ಆಗಿಲ್ಲ, ಇಟ್ಟು ಪೂಜೆ ಮಾಡಿದರೆ ಒಳ್ಳೆಯದಾಗತ್ತೆ, ಪೂಜೆ ಮಾಡು ಅನ್ನೋದಾದರೆ ಬಲಭಾಗದಿಂದ ಕೊಡಿ, ಇಲ್ಲ ಆ ಫೋಟೋದ ಮೇಲೇ ಇನ್ನೊಂದು ಫೋಟೋ ಅಂಟಿಸಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ರಂತೆ. ಯಾಕೆಂತಂದರೆ ಅದು ಮಂತ್ರಾಲಯದಿಂದ ತೊಗೊಂಬಂದಿರುವಂತಹ ಫೋಟೋ, ಅದನ್ನು ಕೊಡೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಅದ್ರ ಮೇಲೇ ಅಂಟಿಸಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದರು. ಆ ಥರ ಅನ್ನೋದಾದರೆ ಮಧ್ಯಭಾಗದಿಂದ ಕೊಡಿ, ಇಲ್ಲ ಆ ಫೋಟೋ ಭಿನ್ನವಾಗಿದೆ ಬೇಡ, ದೇವಸ್ಥಾನಕ್ಕೆ ಅಥವಾ ರಾಯರ ಮಠಗಳಿಗೆ ಇಟ್ಟುಬಿಡು ಅಂತ ಕೊಡೋದಾದರೆ ಎಡಭಾಗದಿಂದ ಕೊಡಿ ಅಂತ ಕೇಳಿದೆ. ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಬಲಭಾಗದಿಂದ ಕೊಟ್ಟಿದ್ದಾರೆ. ನಿಮ್ಮ ಡೌಟ್ ಕೂಡ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಇವಾಗ ಹೂ ಪ್ರಸಾದ ಆಯ್ತಲ್ಲ, ಅದು ಚೇತನ ಅನ್ನೋರು ಕಮೆಂಟ್ ಹಾಕಿದ್ರು, ಒಂದು ವರ್ಷದಿಂದ ಒಂದೇ ಸಂಕಲ್ಪ ಇಟ್ಕೊಂಡು ಐದಾರು ವ್ರತ ಮಾಡಿದ್ದೀನಿ, ಸಂಕಲ್ಪ ಸೇವೆ ಮಾಡಿದ್ದೀನಿ, ರಾಯರ ಪೂಜೆ ಮಾಡ್ತಾ ಬಂದಿದ್ದೀನಿ, ಆದರೂ ಕೂಡ ನನಗೆ ರಾಯರ ಅನುಗ್ರಹ ಇನ್ನೂ ಆಗಿಲ್ಲ, ನಾನು ಏನು ಸಂಕಲ್ಪ ಮಾಡ್ಕೊಂಡಿದ್ದೀನಿ ಅದು ನೆರವೇರಿಲ್ಲ, ಹಾಗಾಗಿ ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ ಹಾಕಿದರು. ನೀವು ಸೇವೆ ಮಾಡಿದ್ದೀರಾ ಅಂತ ಅಂದರೆ ನಿಮ್ಮಲ್ಲಿ ಡೌಟನ್ನೇ ಇಟ್ಕೊಳ್ಬೇಡಿ. ಯಾಕೆಂತಂದರೆ ನಾವು ರಾಯರನ್ನು ನಂಬಿ ಪೂಜೆ ಮಾಡ್ತಾ ಇದ್ದೀವಿ ಅಂತ ಅಂದರೆ ಖಂಡಿತವಾಗಿಯೂ ರಾಯರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ನಿಮಗೂ ಕೂಡ ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ.
ಸ್ವಲ್ಪ ಲೇಟ್ ಆಗಬಹುದು, ಯಾಕೆಂತಂದರೆ ನೀವು ಕೇಳಿರೋದು ಕಷ್ಟ ಇರಬಹುದು ಅಥವಾ ಇನ್ನೂ ಒಳ್ಳೆಯದೇನೋ ನಿಮಗೋಸ್ಕರ ಕಾಯ್ತಾ ಇರ್ಬೋದು. ಯಾಕೆಂದರೆ ಸ್ವಲ್ಪ ತಡವಾಗಿ ಕೊಟ್ಟಿದ್ದಾರೆ. ಕೇಳಿದ ತಕ್ಷಣ ಅಂದರೆ ಬೇಗ ಆದರೆ ಬೇಗ ಆಗುತ್ತೆ, ಸ್ವಲ್ಪ ಲೇಟಾಗಿ ಕೊಟ್ಟರೆ ಲೇಟಾಗಿ ಆಗುತ್ತೆ ಅಂತ ಎಲ್ಲರೂ ಕೂಡ ನಂಬಿರೋದು, ಅದೇ ರೀತಿ ಕೂಡ ಆಗೋದು. ಹಾಗಾಗಿ ನಿಮಗೆ ಸ್ವಲ್ಪ ತಡವಾಗಿ ಕೊಟ್ಟಿದ್ದಾರೆ, ಆದರೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡಿದ್ರಲ್ಲ ಯಾವ ರೀತಿಯಾಗಿ ಕೊಟ್ಟರು ಅಂತ. ನಾನು ಆಗಲೇ ಹೇಳ್ತಾ ಇದ್ದೆ, ರಾಯರ ಫೋಟೋನ ತೊಗೊಂಡು ಬರೋದಕ್ಕಿಂತ ಮುಂಚೆ ಯೋಚನೆ ಮಾಡಿ, ನನ್ನ ಕೈಲಿ ಮಾಡೋದಕ್ಕಾಗುತ್ತಾ, ನಾನು ರಾಯರಿಗೆ ಸೇವೆ ಮಾಡೋದಕ್ಕಾಗುತ್ತಾ? ಯಾಕೆಂದರೆ ತುಂಬ ಕಷ್ಟ ಏನಿಲ್ಲ, ಅಂದರೆ ತಂದಮೇಲೆ ತುಂಬ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕಾಗತ್ತೆ, ತುಂಬ ಒಳ್ಳೆ ಮನಸ್ಸಿನಿಂದ ಸ್ವಚ್ಛತೆಯಿಂದ ಪೂಜೆ ಮಾಡಬೇಕಾಗತ್ತೆ. ತರೋದಕ್ಕಿಂತ ಮುಂಚೆ ಯೋಚನೆ ಮಾಡಿ, ಆದರೆ ತಂದಾದಮೇಲೆ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ, ಯಾಕೆಂತಂದರೆ ಅದು ಅವ್ರಿಗೆ ಮಾಡುವಂತಹ ಅವಮಾನ ಆಗುತ್ತೆ. ಹಾಗಾಗಿ ರಾಯರು ಯಾರಿಗೂ ಕೂಡ ಕೆಟ್ಟದ್ದು ಮಾಡೋದಿಲ್ಲ, ಎಲ್ರಿಗೂ ಕೂಡ ಒಳ್ಳೇದು ಮಾಡ್ತಾರೆ. ತಾಯಿ ಗುಣ ಅವರಿಗಿದೆ ಅಂತ ಹೇಳ್ತಾರೆ, ಅಷ್ಟಿಲ್ಲದೆ ಯಾರು ಹೇಳೋದಿಲ್ಲ, ಅಷ್ಟು ಒಳ್ಳೇದು ಮಾಡ್ತಾರೆ. ಹಾಗಾಗಿನೇ ಎಲ್ಲರೂ ಕೂಡ ರಾಯರನ್ನು ತಾಯಿ ಅಂತ ಹೇಳೋದು. ಹಾಗೆ ನಾನು ತುಂಬ ಜನ ನೋಡಿದ್ದೀನಿ, ರಾಯರ ಫೋಟೋ ಅಂತಲೇ ಅಲ್ಲ, ದೇವರ ಫೋಟೋ ತೊಗೊಂಡು ಬರ್ತಾರೆ, ಸ್ವಲ್ಪ ದಿನ ಪೂಜೆ ಮಾಡ್ತಾರೆ, ನಂತರ ಅವ್ರಿಗೆ ಆಚರಣೆ ಮಾಡೋದಕ್ಕಾಗೋದಿಲ್ಲ ಅಂತ ಮಠಗಳಿಗೋ ಅಥವಾ ದೇವಸ್ಥಾನಕ್ಕೋ ಕೊಟ್ಟರೆ ಅದೊಂಥರ ಪರವಾಗಿಲ್ಲ. ಇನ್ನೂ ಕೆಟ್ಟದಾಗಿ ಮಾಡಿರ್ತಾರೆ ಅಂತಂದರೆ ಎಲ್ಲೋ ತೊಗೊಂಡೋಗಿ ಎಸ್ದು ಬಿಡೋದು ಅಥವಾ ಯಾವುದಾದ್ರೂ ಮರದ ಕೆಳಗೆ ಇಟ್ಟು ಬಂದುಬಿಡೋದು, ಆ ತ ಆ ಥರ ಮಾಡೋದನ್ನು ನೋಡಿದ್ದೀನಿ. ಆ ಥರ ಮಾಡಿದರೆ ಅಲ್ಲಿ ಪೂಜೆ ಮಾಡಿರ್ತೀವಿ ಆ ಫೋಟೋಕ್ಕೆ ಅಂತಂದಮೇಲೆ ಖಂಡಿತವಾಗಿಯೂ ಅದರಲ್ಲಿ ದೇವರಿರುತ್ತೆ. ರಾಯರೇ ಅಂತಲೇ ಅಲ್ಲ, ಬೇರೆ ಎಲ್ಲ ಫೋಟೋಗಳನ್ನು ಸೇರಿಸೇ ಹೇಳ್ತಾ ಇರೋದು. ನಂತರ ಅದನ್ನು ತಗೊಂಡೋಗಿ ಎಸ್ದು ಬಂದಿರೋದು. ಅದ್ರ ಮೇಲೆ ನಾಯಿ ಏನು ಬೇಕಾದ್ರೂ ಮಾಡಬಹುದು, ಯಾವ ಪಕ್ಷಿಗಳು ಏನಾದ್ರೂ ಮಾಡಬಹುದು, ಯಾವ ಥರನಾದ್ರೂ ಗಲೀಜು ಮಾಡಬಹುದು. ಅದು ನಮಗೆ ಪುಣ್ಯ ಸಿಗೋದಿಲ್ಲ. ತೊಗೊಂಡು ಬಂದು ಅಷ್ಟು ದಿನ ಪೂಜೆ ಮಾಡಿರ್ತೀವಲ್ಲ, ಅದ್ರ ಪುಣ್ಯ ಸಿಗೋದಿಲ್ಲ. ಆ ರೀತಿಯಾಗಿ ಫೋಟೋನ ಎಲ್ಲಾದರೂ ಬಿಟ್ಟು ಬಂದಿರ್ತೀವಿ ಅಥವಾ ಇಟ್ಟು ಬಂದಿರ್ತಾರಲ್ಲ, ಅದು ಇನ್ನೂ ಪಾಪ ಕೆಲಸ ಆಗುತ್ತೆ ಹೊರತು ಪುಣ್ಯದ ಕೆಲಸ ಆಗೋದಿಲ್ಲ. ದಯಮಾಡಿ ಯಾರು ಕೂಡ ಅಂಥ ತಪ್ಪುಗಳನ್ನು ಮಾಡಬೇಡಿ. ನಿಮ್ಮ ಕೈಲಿ ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ದೇವಸ್ಥಾನಕ್ಕೋ ಅಥವಾ ಮಠಗಳಲ್ಲಿ ಇಟ್ಟು ಬನ್ನಿ, ಅದು ಪರವಾಗಿಲ್ಲ. ಆ ರೀತಿಯಾಗಿ ಮರದ ಕೆಳಗೆಲ್ಲ ಇಟ್ಟು ಬರಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ನನ್ನ ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದಲ್ಲಿ. Thank you.